ಪುರಸಭೆ ಸದಸ್ಯರಾದ ಸಾಬಿರ್ ಜಮಾದಾರ್ ಇವರಿಂದ ಬೀದಿ ದೀಪಗಳ ತೆಗೆದು ಎಲ್ಇಡಿ ದೀಪಗಳ ಅಳವಡಿಕೆ. CHIKODI ಪಟ್ಟಣದ ಇಂದಿರಾನಗರದಲ್ಲಿ ಪುರಸಭೆ ಸದಸ್ಯರಾದ ಸಾಬಿರ್ ಜಮಾದಾರ್ ಮತ್ತು ಮುದಸ್ಸರ್ ಜಮಾದಾರ್ ಇವರಿಂದ ಬೀದಿ ದೀಪಗಳು ತೆಗೆದು ಎಲ್ಇಡಿ ದೀಪಗಳ ಅಳವಡಿಕೆ ಮಾಡಲಾಯಿತು. ಹನ್ನೆರಡು ಎಲ್ಇಡಿ ದೀಪವು ಇಂದಿರಾನಗರದಲ್ಲಿ ಅಳವಡಿಕೆ ಮಾಡಿ ಮಾತನಾಡಿದ ಅವರು, ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರು ಇವರ ಪ್ರಯತ್ನದಿಂದ ಇಂದಿರಾನಗರದಲ್ಲಿ ಎಲ್ಲಾ ಸೌಲಭ್ಯ ಮಾಡಿದ್ದೀವಿ, ನಮ್ಮ ವಾರ್ಡ್ ಇನ್ ಮುಂದೆ ಡಿಜಿಟಲ್ ವಾರ್ಡ್ ಮಾಡ್ತೀವಿ ಎಂದು ಹೇಳಿದರು.
ಎರಡ್ ಸಾವಿರ ಹದಿನಾರದಾಗ ಇವು ಪೋಲ ಕುಣ್ಸಿರಿ ಸನ್ಮಾನ್ಯ ಪ್ರಕಾಶನ ಮತ್ತು ಗಣೇಶನ ಹುಕ್ಕೇರಿ. ಅವಾಗಿಂದ ಇವು ಇಂದಿರಾನಗರದಾಗ ಲೈಟ್ದು ಭಾಳ ಪ್ರಾಬ್ಲಮ್ ಇತ್ತು ರೀ. ಇಲ್ಲೆಲ್ಲ ಕತ್ ಬೀಳ್ತಿತ್ತು, ಹಳೆ ಟ್ಯೂಬ್ ಲೈಟ್ ಇದ್ದು, ಭಾಳ ವರ್ಷದ್ದು ಹಳೆ ಟ್ಯೂಬ್ ಲೈಟ್ ಇದ್ದು, ಅವೆಲ್ಲ ತೆಗೆದ ಇವು ಸಾವ್ಕಾರ ಏನು ಮಾಡ್ರು, ಗಣೇಶನ ಸಾವ್ಕಾರ ಇವು ಪೋಲ್ ಹಾಕಿ ಲೈಟ್ ಹಾಕ್ಸಿದ್ರು. ಅವು ಲೈಟ ಮರ್ಕ್ಯುರಿಗ ಎಷ್ಟು ವರ್ಷ, ಸುಮಾರು ಎಂಟು ವರ್ಷ ಏನು ಐತಿ ಕುಂಡಿಸಿ. ಆಮೇಲೆ ಈಗ ಅದನ್ನು ಹಳೆ ಆಗಿದ್ದು ಅನ್ನೋಣ ಈಗ ಸಾ ನಮ್ಮ ಸಾವ್ಕಾರ ಗಣೇಶನವ್ರ ಎಲ್ಲ ಸಹಕಾರದಿಂದ ಮತ್ತು ಇವೆಲ್ಲ ಗ ನಮ್ಮ ಚ ಇಂದಿರಾನಗರದ ಜನರ ಸಹಕಾರದಿಂದ ಈಗ ನಾವು ಎಲ್ ಇ ಡಿ ಲೈಟ ಎಲ್ಲ ಕಡೆ ಚೇಂಜ್ ಮಾಡಿ ಎಲ್ ಇ ಡಿ ಲೈಟ್ ಕುಣ್ಸಿದ್ವು. ಮತ್ತು ಎಲ್ಲ ಸ್ವಲ್ಪ ಅವು ಬಂದ ಚಾಲೂ ಆಗತ್ತಿದ್ದು. ಮರ್ಕ್ಯುರಿ ರಿಪೇರಿ ಮಾಡ್ರೂ ಸರಿಯಾಗಿ ನಡೀತಾ ಇಲ್ಲ, ಹಳೆವಿದ್ದು.
ಟೋಟಲ್ ಎಷ್ಟು ಹಾಕಿರಿ ಸರ್ ಎಲ್ ಇ ಡಿ ಲೈಟ್ ಎಷ್ಟು ಕುಂತಿರ್ತದೆ?
ಹಾಂ? ಅಂದ್ರೆ ಎಲ್ ಇ ಡಿ ಅವಾಗ ಎಲ್ ಇ ಡಿ ಇಲ್ಲಾಗಿದ್ವಲ್ಲ, ಇನ್ನ ಎರಡು ಸಾವಿರದ ಹದಿನಾರರಾಗ ಎಲ್ ಇ ಡಿ ಇಲ್ಲಾಗಿದ್ದು ಮರ್ಕ್ಯುರಿದು. ಈಗ ಎಲ್ ಇ ಡಿ ಇದ್ದು. ಈಗ ಎಲ್ ಇ ಡಿ ಬಂದವನ ನಾವು ಚಂದ ಹೇಳಿದ್ವಿ. ಈಗ ಇದ್ರಲ್ಲಿ ಏನಾಯ್ತೈತಿ, ಟಿ ಸಿಗೆ ಕೆ ಬಿ ಟಿ ಸಿಗೂ ಕಡೆ ಲೋಡ್ ಬೀಳಂಗಿಲ್ಲ. ಅದಕ್ಕೆ ಅದರಲ್ಲಿ ಟಿ ಸಿಗೆ ಲೋಡ್ ಬೀಳತ್ತಿತ್ತು ಆ ಮರ್ಕ್ಯುರಿದಿಂದ. ಆಮೇಲೆ ಅದಕ್ಕೆ ಬೇರೆ ಬೇರೆ ಫ್ಯೂಸ್ ಹಾರತ್ತಿದ್ದು, ದಿನ ಇದು ಸಮಸ್ಯೆ ಆಗತೈತಿ ನಿನ್ನಾರದಾಗ. ಅದಕ್ಕೆ ಅದೆಲ್ಲ ಮರ್ಕ್ಯುರಿ ಚೇಂಜ್ ಮಾಡಿದ್ದು, ಎಲ್ ಇ ಡಿ ಕುಣಿಸಿದ್ವು. ಎಲ್ ಇ ಡಿ ಕುಣಿಸಾನ ಇದು
ಟೋಟಲ್ ಎಷ್ಟು ಕೂತವ್ರಿ?
ಟೋಟಲ್ ಈಗ ಸುಮಾರು ಹನ್ನೆರಡು ಕಂಬ ಇಲ್ಲಿ ಅದಾವ. ಟೋಟಲ್ ಈಗ ಹನ್ನೆರಡು ಕಂಬಗೆ ಎಲ್ ಇ ಡಿ ಕುಣಿಸಿದೆವು. ಮತ್ತು ಎಲ್ಲಿ ಐತಿ ಎಲ್ಲ ನಮ್ಮ ಇಂದಿರಾನಗರ ಎಲ್ಲ ಡಿಜಿಟಲ್ ಮಾಡಿಬಿಡವ್ರದೇವು ನಾವು. ಅಂದ್ರೆ ಒಟ್ಟು ಎಲ್ಲ ಕಡೆ ಎಲ್ ಇ ಡಿನ. ರಾತ್ರಿ ಸಮಯದಾಗ ಏನೈತಿಲ್ಲ ಎಲ್ಲ ಎಲ್ ಇ ಡಿ ಮಾಡವ್ರ. ಯಾವ ಕೆಲಸ ಇನ್ನೂ ತನಕ ಬಿಟ್ಟಿಲ್ಲ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸ ಮಾಡಿ ಮುಗಿಸಿದೆವು. ಪ್ರಕಾಶ್ ಅಣ್ಣ, ಗಣೇಶ್ ಅಣ್ಣ ಅವ್ರ ಸಹಕಾರದಿಂದ, ಸಪೋರ್ಟ್ದಿಂದ ಎಲ್ಲ ನಾವು ಕೆಲಸ ಮಾಡಿದೆವು. ಮತ್ತೇನು ಉಳಿದಿರೂ ನಾವು ಬಿಡಂಗಿಲ್ಲ, ಎಲ್ಲ ಕೆಲಸ ಮಾಡಿ ತೆಗಿತೇವೆ.
ನಂತರ ಮೆಹಬೂಬ ಜಮಾದಾರ್ ಮಾತನಾಡಿ, ಸಾಬಿರ್ ಜಮಾದಾರ್ ಅವರಿಂದ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿವೆ ಎಂದರು.
ಅದೊಂದು ಅವ್ರು ಮಾಡಿಕೊಟ್ಟಿದ್ದಾರೆ. ಪೈ ಏಕ್ ನಂಬರ್ ಆಗೈತ್ರಿ. ಇದೆಲ್ಲ ಮಾಡೋದಂದ್ರೆ ಏನ ಇನ್ನ ತೆಗಿಯೋದು ಕೆಲಸ ಯಾರು ಮಾಡೋಲಾಗ್ಯಾರು ಮತ್ತು ಮಾಡೋದ್ರಿಂದ ಒಂದು ಈ ಒಂದು ದೃಷ್ಟಿಕೋನ ನೋಡ್ತಂದ್ರೆ ಇವ್ರಂಗೆ ಯಾರು ಕೆಲಸ ಮಾಡಂಗಿಲ್ಲ ಬಿ, ಮತ್ತು ಮುಂದೆ ಯಾರು ಮಾಡಂಗಿಲ್ಲ. ಏಕ್ ನಂಬರ್ ಶಾಬೀರ್ ಜಮಾದಾರ್ ಅಂದ್ರೆ ಏನ ಎಲ್ಲಾನ ಎಲ್ಲ ಕಡೆಯಿಂದ ಕೆಲಸ ಮಾಡೋದು ಏಕ್ ನಂಬರ್. ಹೇಳೋಕ್ಕಿಂತ ಮೊದಲು ಕೆಲಸ ಆಗ್ತೈತಿ. ಎಲ್ಲಾರು ಏನಂತ ಮಾಡ್ರಪ್ಪ ಅಂತ ಅನುಪೇಕ್ಷ ಅವ್ರು ಮಾಡಕ್ ಮಾಡ್ತಾರೆ ಕೆಲಸ. ಮತ್ತು ನಾವು ಮಾಡ್ತೇವೆ, ಇವ್ರು ಯಾರು ಮಾಡಿದಾರೆ ಅಂದ್ರೆ ಇವರು ಮಾಡಿದಾರೆ, ಶಾಬೀರ್ ಜಮಾದಾರ್ ಮಾಡಿದಾರೆ ಅಂತ ಹೇಳಿ ನಾವೊಂದೊಂದು ಪ್ರಕಾರ ನಮ್ಮ ಹೆಮ್ಮೆ ಐತಿರ್ತೈತಿ.
ह्यांनी इथं पूर्वी की नाही मर्क्युरी बल्ब होते, आता त्यांनी ते सगळे बदलून पांढरे व्हाईट छान सुंदर बल्ब केले आणि त्यांच्याबद्दल मी त्यांचं अभिनंदन करते आणि त्यांनी असंच काम काम करत राहावं.
कुठलंही काम पटकन मी फोन केला की लगेच शाबीर हजरच आमच्याकडं. काय आंटी, काय प्रॉब्लेम आहे असं विचारत होतो अगदी. त्याच्यामुळे काय म- मला तर अगदी ते म्हणजे आमचा फॅमिली मेंबरच आहे तो. आणि कुणा माझ्यासाठीच नाही, सगळ्या प्रत्येक अगदी कुठल्याही लोकांनी त्याला बोलू दे, तो तात्पर्य रात्री बारा वाजता म्हणून हजर असतो. त्याबद्दल शाबीरचं फार कौतुक करण्यासारखं आहे.
ಈ ಸಂದರ್ಭದಲ್ಲಿ ಪಾಂಡುರಂಗ ಅಪ್ಪಾಜಿಗೋಳ್, ಮೆಹಬೂಬ ಜಮಾದಾರ್, ಗಜು ಪೋತ್ದಾರ್, ಆರಿಫ್ ನಾಯಕ್ವಾಡಿ, ಸಚಿನ್ ಇರ್ಬಾಳೆ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.